ಜೀವನ ಈಗ ಇದೆ. ನಾನು ನನ್ನ ಪ್ರತಿಯೊಂದು ಚಿಂತನೆ ಮತ್ತು ನಂಬಿಕೆಯಿಂದ ನನ್ನ ವಾಸ್ತವವನ್ನು ಸೃಷ್ಟಿಸುತ್ತೇನೆ. ಪ್ರಸ್ತುತ ಕ್ಷಣವನ್ನು ನಾನು ಸ್ವೀಕರಿಸುತ್ತೇನೆ. ಏನನ್ನು ಬಯಸುತ್ತೇನೋ ಅದು ನನ್ನ ಬಳಿಗೆ ಬರುತ್ತಿದೆ. ಈ ಕ್ಷಣದಲ್ಲಿ ಪ್ರಕಟಣೆಯ ಶಕ್ತಿ ಇದೆ. ನಾನು ನನ್ನ ಇಚ್ಛೆಯ ಕಡೆ ಗಮನ ಕೇಂದ್ರೀಕರಿಸುತ್ತೇನೆ. ಈಗಲೇ ನಾನು ಸಮೃದ್ಧಿ, ಆನಂದ ಮತ್ತು ಪ್ರೀತಿಯೊಂದಿಗೆ ಹೊಂದಾಣಿಕೆಯಾಗಿದ್ದೇನೆ. ಈ ಕ್ಷಣವು ಅನಂತ ಅವಕಾಶಗಳನ್ನು ಹೊಂದಿದೆ. ನಾನು ಬಯಸುವ ಎಲ್ಲವನ್ನೂ ಆಕರ್ಷಿಸುತ್ತೇನೆ. ನಾನು ವಿಶ್ವದ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟಿದ್ದೇನೆ. ನನ್ನ ಪ್ರಕಟಣೆಗಳು ಸುಂದರವಾಗಿ ರೂಪುಗೊಳ್ಳುತ್ತಿವೆ. ನಾನು ಈಗ ಬದುಕುತ್ತೇನೆ. ಇಲ್ಲಿ ಅದ್ಭುತಗಳು ಮತ್ತು ಕನಸುಗಳು ಸುಲಭವಾಗಿ ನನಸಾಗುತ್ತವೆ. ಈ ಕ್ಷಣಕ್ಕಾಗಿ ನಾನು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ. ಇದು ನಾನು ಪ್ರಕಟಿಸುತ್ತಿರುವ ಎಲ್ಲದರ ನೆಲೆಸ್ಥಾನವಾಗಿದೆ.